ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಎಲ್ಲ ಭಕ್ತರಿಗೂ ಸಹ ಭಕ್ತಿಪೂರ್ವಕ ನಮಸ್ಕಾರಗಳು. ಜಯರಾಮಕೃಷ್ಣವನ್ನು ಹೇಳ್ತಾ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನಾವು ಮಾಡ್ತಾ ಇದ್ವಿ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಲೋಕದಾಚೆಯ ಬೆಳಕು ಎನ್ನುವ ಅಧ್ಯಾಯದಲ್ಲಿ ಶ್ರೀಮಾತೆಯವರ ಕುರಿತಾಗಿ ಹಲವಾರು ವಿಚಾರಗಳನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಮುಂದುವರೆದ ಭಾಗ ಅಂದರೆ ಅದು ಕಸ ಹೊಡೆಯೋ ಪ್ರಸಂಗದ ಬಗ್ಗೆ ಚರ್ಚೆ ಆಗಿತ್ತು. ಈಗ ಅದು ಮುಂದುವರೆದ ಭಾಗ. ಶ್ರೀಮಾತೆಯವರು ತಮ್ಮ ಭಕ್ತರಿಗೆ ತಾಯಿಯಾಗಿ ನಿಂತರು, ಗುರುವಾಗಿ ವಿವೇಕ ಬೋಧನೆ ಮಾಡಿದರು. ಶ್ರೀಮಾತೆಯವರು ತಮ್ಮ ಭಕ್ತರಿಗೆ, ಬಂದಂಥ ಭಕ್ತರಿಗೆ ತಾಯಿಯಾಗಿ ನಿಲ್ತಾರೆ ಮತ್ತು ಗುರುವಾಗಿ ಸಹ ವಿವೇಕವನ್ನು ಬೋಧನೆ ಮಾಡ್ತಾರೆ. ಆದರೆ ಅವರಲ್ಲಿ ವ್ಯಕ್ತವಾಗಿದ್ದ ಈ ಮಾತೃಭಾವ, ಗುರುಭಾವ ಇವು ಕೂಡ ಅವರ ದೈವಿ ಸ್ವರೂಪದ ಮತ್ತೆರಡು ರೂಪಗಳು ಎಂದು ಹೇಳಬಹುದು. ಅವರ ದೈವಿ ಸ್ವರೂಪದ ಎರಡು ರೂಪಗಳು ಯಾವ್ಯಾವು? ಒಂದು ಮಾತೃಭಾವ, ಇನ್ನೊಂದು ಗುರುಭಾವ. ತಾಯಿಯನ್ನು ಗುರುವನ್ನು ಸಾಕ್ಷಾತ್ ದೇವರಂತೆ ಕಂಡು ಪೂಜಿಸುವ ಪದ್ಧತಿ ನಮ್ಮಲ್ಲಿ ಇದ್ದೇ ಇದೆ ಅಲ್ವಾ? ತಾಯಿಯನ್ನು ಮತ್ತು ಅದಕ್ಕೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಲ್ವಾ? ಅಂದ್ರೆ ಸಾಕ್ಷಾತ್ ದೇವರು, ಗುರು ಇರ್ಬೋದು, ತಾಯಿ ಇರ್ಬೋದು, ತಂದೆ ಇರ್ಬೋದು, ಅತಿಥಿಗಳಿರ್ಬೋದು ಅಲ್ವಾ? ಹಾಗಾಗಿ ತಾಯಿಯನ್ನು ಗುರುವನ್ನು ಸಾಕ್ಷಾತ್ ದೇವರೆಂದೇ ಕಂಡು ಪೂಜಿಸುವಂಥ ಪದ್ಧತಿ ಇಂದು ಸನಾತನ ಪರಂಪರೆಯಲ್ಲಿ ಬೆಳೆದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಶಾಸ್ತ್ರ ಸಮ್ಮತವಾದಂಥ ವಿಚಾರ ಅಂತ ಹೇಳ್ತಾ ಇದ್ದಾರೆ. ಅದು ಶಾಸ್ತ್ರ ವಿಹಿತವಾದದ್ದು. ಆದರೆ ಶ್ರೀಮಾತೆಯವರಿಗೆ ಅವರ ಭಕ್ತರು ಪುತ್ರರು ಪೂಜೆ ಗೌರವ ಸಲ್ಲಿಸುತ್ತಿದ್ದುದು ಕೇವಲ ಈ ದೃಷ್ಟಿಯಿಂದಲ್ಲ. ಭಕ್ತರು ಅವರ ವ್ಯಕ್ತಿತ್ವದಲ್ಲಿ ಕಂಡುಕೊಂಡಂತಹ ಕರುಣೆ, ಕಳಂಕರಹಿತ ಪರಿಶುದ್ಧತೆ, ಪತಿತ ಪಾವನಕರ ಪಾವಿತ್ರ ಇವೆಲ್ಲಕ್ಕೂ ಹೆಚ್ಚಾಗಿ ಆಶ್ರಿತ ವಾತ್ಸಲ್ಯ ಇವುಗಳನ್ನು ಈ ಲೋಕದ ಮನುಷ್ಯರಲ್ಲಿ ಕಾಣಲು ಸಾಧ್ಯವಿರಲಿಲ್ಲ. ನೋಡಿ, ಇಷ್ಟೆಲ್ಲ ಗುಣಗಳು ನಮ್ಮಂಥ ಜನರಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ, ಒಬ್ಬ ಹೆಣ್ಮಗಳು ಕಾಣಕ್ಕೂ ಸಾಧ್ಯ ಇಲ್ಲ. ನೋಡ್ರಿ, ಹೇಳ್ತಾ ಇದ್ದಾರೆ ಎಷ್ಟು ಭಕ್ತರು ಅವರ ವ್ಯಕ್ತಿತ್ವದಲ್ಲಿ, ಅಂದ್ರೆ ಶ್ರೀಮಾತೆಯ ವ್ಯಕ್ತಿತ್ವದಲ್ಲಿ ಕಂಡಂಥ ಕರುಣೆ, ಕಳಂಕರಹಿತ ಪರಿಶುದ್ಧತೆ, ಅಂದ್ರೆ ಸ್ವಲ್ಪನೂ ಕಳಂಕ ಇರಲಿಲ್ಲ.
ಚುಕ್ಕೆ
ಮತ್ತು ಪತಿತ ಪಾವನಕರ ಪಾವಿತ್ರ, ನಾನು ಶ್ಲೋಕ ಹೇಳೋದು, ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ ಅಲ್ವಾ? ಹಾಗಾಗಿ ಶ್ರೀಮಾತೆಯವರು ಪವಿತ್ರತೆಯ ಮೂರ್ತ ರೂಪ ಅಂತ ಹೇಳ್ಬೋದು. ಅಷ್ಟು ಪರಮ ಪರಿಶುದ್ಧ ಜೀವನ ಶ್ರೀಮಾತೆಯವರು ಅಲ್ವಾ?
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆಶ್ರಿತ ವಾತ್ಸಲ್ಯ, ಅವರ ವಾತ್ಸಲ್ಯ ಅನ್ನುವಂಥದ್ದು ಭಕ್ತರು ಶ್ರೀಮಾತೆಯವರನ್ನ ಗೌರವದಿಂದ ಕಾಣಲಿಕ್ಕೆ, ತಾಯಿಯಾಗಿ ಗುರುವಾಗಿ ಕಾಣಲಿಕ್ಕೆ ಅವಕಾಶ ಆಗ್ತಾ ಇತ್ತು ಅಂತ ಹೇಳ್ಬೋದು.
ಆಶ್ರಯ
ಆಶ್ರಯ ಕೊಡುವಂಥದ್ದು.
ಹೌದು ಹೌದು, ಆಶ್ರಿತ
ಯಾರೇ ಬರ್ಲಿ ಅವ್ರಿಗೆ ಆಶ್ರಯ
ಎಲ್ಲರನ್ನೂ ತನ್ನ ಮಕ್ಕಳಂತೆ ನೋಡ್ತಾ
ಇನ್ನೊಂದು ನಿಮಿಷ, ಇನ್ನೊಂದು ಮಾಡಿ.
ಇನ್ನೊಂದ್ಸತಿ ಹೇಳು ಸೆಂಟೆನ್ಸ್.
ಇವೆಲ್ಲಕ್ಕೂ ಹೆಚ್ಚಾಗಿ ಆಶ್ರಿತ ವಾತ್ಸಲ್ಯ ಇವುಗಳನ್ನ ಈ ಲೋಕದ ಮನುಷ್ಯರಲ್ಲಿ ಕಾಣಲು ಸಾಧ್ಯವಿರಲಿಲ್ಲ. ಆದ್ದರಿಂದಲೇ ಭಕ್ತಾದಿಗಳೆಲ್ಲ ಅವರಲ್ಲಿ ಅಂದ್ರೆ ಶ್ರೀಮಾತೆಯರಲ್ಲಿ ಸಾಕ್ಷಾತ್ ದೇವಿಯನ್ನ ಕಂಡು ಭಕ್ತಿಪೂರ್ವಕವಾಗಿ ಆರಾಧಿಸ್ತಾರೆ. ತಮ್ಮ ಭಕ್ತಿಯನ್ನು ತೋರ್ಪಡಿಸುವಾಗ ಅಥವಾ ಸಂಭಾಷಿಸುವಾಗ ಆ ಭಕ್ತರ ವರ್ತನೆಯಲ್ಲಿ ಶಾಸ್ತ್ರ ಮರ್ಯಾದೆಯನ್ನು ಕಾಪಾಡುವುದಕ್ಕೋಸ್ಕರ ಎಂಬಂತಹ ಅಸಹಜತೆ ಇರುತ್ತಿರಲಿಲ್ಲ. ಬದಲಾಗಿ ತಮ್ಮ ಅಂತರಂಗವನ್ನು ಶ್ರೀಮಾತೆ ಎದುರು ಬಿಚ್ಚಿಟ್ಟು ತಾವು ಅವರಲ್ಲಿ ಶರಣಾಗಬೇಕೆಂಬ ಉತ್ಕಟ ಬಯಕೆಯನ್ನ ಕಾಣಬಹುದಾಗಿತ್ತು. ಅಂದ್ರೆ ಶಾಸ್ತ್ರ.